ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಉದ್ಘಾಟನಾ ಭಾಷಣ ಮಾಡೋದು ಜಾಸ್ತಿ ಸಮಯ ವ್ಯರ್ಥ ಮಾಡೋದು ಬೇಡ ಅನ್ಸುತ್ತೆ, ಯಾಕೆಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಕೂಲಂಕುಷವಾಗಿ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಹಾಗಾಗಿ ಈ ಫಾರ್ಮಾಲಿಟೀಸ್ನ ಕಡಿಮೆ ಮಾಡಿಕೊಂಡು ಆ ಒಂದು ತಾಂತ್ರಿಕ ಮಾಹಿತಿಗಳಿಗೆ ಹೆಚ್ಚು ಒತ್ತು ಕೊಡೋದಕ್ಕೆ ನಾನು ಜಾಸ್ತಿ ಸಮಯ ಮೀಸಲಿಡೋದಕ್ಕೆ ನಾನು ನನ್ನ ಪ್ರಯತ್ನ ಮಾಡ್ತೀನಿ. ತುಂಬ ಸರಿ ಏನಾಗುತ್ತೆ, ಈ ಥರದ ಸ್ಟೇಜ್ ಪ್ರೋಗ್ರಾಮ್ಸಲ್ಲಿ ಜಾಸ್ತಿ ಟೈಮ್ ಖರ್ಚು ಮಾಡಿಕೊಂಡು ಆ ಪ್ರೋಗ್ರಾಮ್ಸು ಟೆಕ್ನಿಕಲ್ ಇಂಪಾರ್ಟೆನ್ಸ್ ಏನಿದೆ ಅದು ಕಡಿಮೆ ಆಗ್ಬಿಡುತ್ತೆ. ಅದು ಆಗಬಾರ್ದು ಅಂತ ಹೇಳಿ ನಾನು ಆದಷ್ಟು ಕಡಿಮೆ ಅವಧಿನ ತಗೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಭಾರತದ ಜನಸಂಖ್ಯೆ ಹೆಚ್ಚು ಕಡಿಮೆ 146 ಕೋಟಿ ಅಷ್ಟಾಗೋ ಸಮಯ ಬಂದಿದೆ. ಬಹುಶಃ ನಮ್ಮನ್ನ ಯಾರೂ ಮುಟ್ಲಿಕ್ಕಾಗದೇ ಇರೋವಂಥ ಒಂದೇ ಒಂದು ಕ್ಷೇತ್ರ ಅಂತ ಅಂದರೆ ಅದು. ನಾವು ಚೀನಾವನ್ನ ಓವರ್ಟೇಕ್ ಮಾಡಿ ಮುಂದಕ್ಕೆ ಹೋಗ್ಬಿಟ್ಟಿದ್ದೀವಿ. ಈಗ ಚೀನಾ ಪಾಪ್ಯುಲೇಷನ್ ಗ್ರೋತ್ ರೇಟ್ ಹೆಂಗಿದೆ ಅಂತಂದರೆ ನೆಗೆಟಿವ್ ಇದೆ. ಅವ್ರ ದಿನಕ್ಕೆ 1200 ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಅಲ್ಲಿ ಜನನ ಪ್ರಮಾಣ ಮರಣ ಪ್ರಮಾಣಕ್ಕಿಂತ ಕಡಿಮೆ ಇದೆ. ನಮ್ಮಲ್ಲಿ ಹಾಗಿಲ್ಲ. ಇವತ್ತಿನ ಪರಿಸ್ಥಿತಿನಲ್ಲಿ ನಮ್ಮ ಪಾಪ್ಯುಲೇಷನ್ ಗ್ರೋತ್ ರೇಟು ತುಂಬ ವೇಗವಾಗಿ ನಡೀತಾ ಇದೆ. ಇಷ್ಟು ಜನಸಂಖ್ಯೆಗೆ ಒಂದು ಆಹಾರ ಕೊಡಬೇಕು, ಅದನ್ನೆಲ್ಲ ನೀವು ಬಹಳ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀರಿ. ಆದರೆ ಆ ಸಮರ್ಥವಾಗಿ ನಿಭಾಯಿಸ್ತಿರೋ ಸಮುದಾಯಕ್ಕೆ ಆದಾಯ ಎಷ್ಟು ಬರ್ತಾ ಇದೆ ಅಂತ ನೋಡಿದಾಗ ಬಹಳ ದಿಗ್ಭ್ರಮೆ ಆಗುತ್ತೆ. ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ, ಅದು ಡಿಟೇಲ್ಡ್ ವರದಿ ಇದೆ. ಅದರಲ್ಲಿ ಒಂದು ಅಂಶ ಏನಂತ ಅಂದರೆ, ನಮ್ಮ 145 146 ಕೋಟಿ ಜನಸಂಖ್ಯೆನಲ್ಲಿ 100 ಕೋಟಿ ಜನಸಂಖ್ಯೆ, 100 ಕೋಟಿ ಜನಸಂಖ್ಯೆ ತಲಾವಾರು ಆದಾಯ 6,000ರಿಂದ 7,000 ರೂಪಾಯಿ. ಇದನ್ನ ಜಾಸ್ತಿ ಮಾಡಲೇಬೇಕು. ಜಾಸ್ತಿ ಮಾಡಲಿಲ್ಲ ಅಂತ ಅಂದರೆ ನಾವು ಈಗೇನು ಕೃಷಿ ಆಗ್ತಾ ಇದೆಯಲ್ಲ, ಆ ಕೃಷಿ ಬಹಳಷ್ಟು ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮ ಬಹಳ ಇಂಪಾರ್ಟೆಂಟ್. ಕೃಷಿಯಲ್ಲಿ ವೈವಿಧ್ಯತೆಯನ್ನು ಇಟ್ಟುಕೊಂಡು ಅದನ್ನ ಆದಾಯ ತರುವಂತ ಒಂದು ಕಸುಬನ್ನಾಗಿ ಮಾಡಬೇಕು, ಕೃಷಿಯನ್ನ ಉದ್ಯಮದ ಕಡೆ ತಗೊಂಡು ಹೋಗ್ಬೇಕು ಅಂತ ಅಂದ್ರೆ ಇವತ್ತೇನು ಕಾರ್ಯಕ್ರಮ ಇದೆಯಲ್ಲ ಅದು ಬಹಳಷ್ಟು ಮಹತ್ವ ಪಡೆದಿದೆ. ಹೆಲ್ತ್ is wealth ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಅಲ್ವಾ?
ಆರೋಗ್ಯವೇ ಭಾಗ್ಯ ಅಂತ. ಈಗ ಹೇಗಾಗಿದೆ ಅಂತಂದ್ರೆ, ನಮ್ಮ ರೈತರಲ್ಲಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯನೂ ಇಲ್ಲ, ಭಾಗ್ಯನೂ ಇಲ್ಲ ಅನ್ನೋ. ಮೊದಲು ಯಾವ್ದು ಬೇಕು? ಆರೋಗ್ಯ ಬೇಕು, ಭಾಗ್ಯ ಬೇಕು? ದುಡ್ಡು ಇಲ್ಲದೆ ಇದ್ರೂ ನೀವು ಆರೋಗ್ಯ ಕಡೆ ಗಮನ ಹರಿಸೋ ಅಂತ ಪರಿಸ್ಥಿತಿನಲ್ಲಿ ಇಲ್ಲ ಈಗ. ಮೊದಲು ಜೇಬು, ಆಮೇಲೆ ಹೊಟ್ಟೆ ಅನ್ನೋ ಲೆವೆಲ್ಗೆ ಬಂದಿದ್ದೀವಿ. ಮೊದಲೇನಿರ್ತಾ ಇತ್ತು? ಫಸ್ಟು ಆಮೇಲೆ ಏನು ಮಿಕ್ಕಿದ್ದೆಲ್ಲ. ಫಸ್ಟು ಬೆಳೆದದ್ದನ್ನ ಸಂತೃಪ್ತಿಯಾಗಿ ತಿಂತಾ ಇದ್ವಿ ನಾವು, ಆಮೇಲೆ ಮಿಕ್ಕಿದ್ದು ಹತ್ತಿರದ ಸಂತೆಗೆ ಹೋಗ್ತಾ ಇತ್ತು. ಸಂತೆನಲ್ಲಿ ಹೆಂಗಿರ್ತಾ ಇತ್ತು ಅಂತಂದ್ರೆ, ನೀವು ಬೆಳೆದದ್ದನ್ನ ಕೊಟ್ಟು ನೀವು ಬೇರೆಯವ್ರು ಬೆಳೆದದ್ದನ್ನ ತಗೊಂಬರ್ತಾ ಇದ್ವಿ. ಇವತ್ತು ಹಾಗಲ್ಲ, ಇವತ್ತು ದುಡ್ಡು. ಅದು ತಪ್ಪಲ್ಲ, ನಿಮಗೆ ದುಡ್ಡು ಬೇಕೇ ಬೇಕು, ಯಾಕಂದ್ರೆ ಪ್ರಪಂಚ ಎಲ್ಲ ನಡೀತಾ ಇರೋದು ಕೂಡ ದುಡ್ಡಿನ. ನಿಮಗೆ ದುಡ್ಡು ಕೊಟ್ಟು ದುಡ್ಡು ತರುವಂಥ ಕೆಲಸ ಕೊಟ್ಟು ಆರೋಗ್ಯವನ್ನು ಕೊಡುವಂಥ ಕೆಲಸ ಅಥವಾ ಕ್ಷೇತ್ರ ಅಂತಂದ್ರೆ ಬಹುಶಃ ಈ ಕೃಷಿ ಮಾತ್ರ. ಆ ಕೃಷಿಯನ್ನ ಕೃಷಿ ಉದ್ಯಮದ ರೂಪದಲ್ಲಿ ನಾವು ಮಾಡ್ಕೊಂಡು ಹೋದಾಗ ಮಾತ್ರ ನಾವು ನಮ್ಮ ಆರೋಗ್ಯವೇ ಭಾಗ್ಯ ಅನ್ನೋದಕ್ಕೆ ಒಂದು ನಿಜವಾದ ರೂಪ ಕೊಡ್ತೀವಿ. ನಿನ್ನೆ ನಾನು ಪ್ರತಿ ಸರಿ ಹೋದಾಗ್ಲೂ ಫಸ್ಟು ಈ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬರೋಕ್ಕಿಂತ ಮೊದಲು ನಾವು ಫಸ್ಟು ರೈತರ ಕ್ಷೇತ್ರಗಳಿಗೆ ಹೋಗ್ತೀವಿ. ನಾವು ಎಲ್ಲಿ ಯಾರು ವಿನೂತನವಾಗಿ, ಭಿನ್ನವಾಗಿ, ಹೊಸತಾಗಿ, ನವೀನತೆಯಿಂದ ಏನಾದರೂ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಫಸ್ಟು ಅಲ್ಲಿ ಹೋಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಇನ್ನೂ ಚೆನ್ನಾಗಿ ಏನು ಮಾಡಬೇಕು ಅಂತ ಹೇಳೋ ಅಂಥ ಕೆಲಸನ ನಾವು ಮಾಡ್ತೀವಿ. ನಿನ್ನೆ ಒಂದಷ್ಟು ಗ್ರಾಮಗಳಿಗೆ ಹೋಗಿದ್ವಿ ನಾವು. ಇವತ್ತು ಬೆಳಿಗ್ಗೆ 7 ಗಂಟೆಯಿಂದನೇ ನಾವು ರೈತರ ಕ್ಷೇತ್ರಗಳಲ್ಲೇ ವಿಸಿಟ್ ಮಾಡ್ಕೊಂಡು ಬಂದ್ವಿ. ಅದೆಲ್ಲ ಕೂಡ ಅಲ್ಲಿ ಈ ರೈತ ಕೃಷಿಯನ್ನ ಉದ್ಯಮವನ್ನಾಗಿ ಹೇಗೆ ಮಾಡ್ಕೋಬೇಕು ಅಂತೇಳಿ ಬಹಳ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥ ರೈತ ಉದ್ದಿಮೆದಾರರನ್ನ ಭೇಟಿಯಾಗಿ ಬಂದಿದ್ದೀವಿ. ಇದೇನು ಹೇಳುತ್ತೆ ಅಂತ ಅಂದ್ರೆ, ನೀವೆಲ್ಲರೂ ಕೂಡ ಉದ್ಯಮದಾರರನ್ನಾಗಿ ಆಗೋದಕ್ಕೆ ಸಾಕಷ್ಟು ಸಾಧ್ಯತೆಗಳಿದೆ. ಅದಕ್ಕೆ ಇಲ್ಲೇ ಕೆಲವು ಎಕ್ಸಾಂಪಲ್ಸ್ ಇದ್ದಾವೆ. ಇಲ್ಲಿ ಸಕ್ಸಸ್ಫುಲ್ ರೂರಲ್ ಎಂಟರ್ಪ್ರೆನ್ಯೂರ್ಸ್ ಅಂತ ಇದ್ದಾರೆ. ಅಗ್ರಿಕಲ್ಚರ್ನ ಒಂದು ಉದ್ಯಮವಾಗಿ ಹೇಗೆ ಮುಂದಕ್ಕೆ ತಗೊಂಡು ಹೋಗ್ಬೋದು ಅಂತ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು ಅಂತ ಅಂದ್ರೆ ವಿಜ್ಞಾನ. ಆ ವಿಜ್ಞಾನ ಮೂರು ಮಟ್ಟದಲ್ಲಿ ನಡೀಬೇಕಾಗಿದೆ. ಒಂದು ನಮ್ಮಂಥ ಸಂಸ್ಥೆಗಳ ಮಟ್ಟದಲ್ಲಿ, ಇಲಾಖೆಗಳ ಮಟ್ಟದಲ್ಲಿ. ಈಗ ಕೃಷಿ ಇಲಾಖೆಯವರಿದ್ದಾರೆ, ಅಧಿಕಾರಿ ವರ್ಗದವರಿದ್ದಾರೆ, ಅಥಾರಿಟಿಯಿಂದ ಇದ್ದಾರೆ, ಬಯೋಡೈವರ್ಸಿಟಿ ಅಥಾರಿಟಿಯಿಂದ, ಮತ್ತು ಅರಣ್ಯ ಇಲಾಖೆ ಇದೆ, ನಮ್ಮ IIHR ಇದೆ, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ. ಇವೆಲ್ಲ ಒಂದು ಮಟ್ಟ. ಇದು ಅಂದರೆ ಇನ್ಸ್ಟಿಟ್ಯೂಷನಲ್ ಸಪೋರ್ಟ್ ಅಥವಾ ಅರೇಂಜ್ಮೆಂಟ್. ಎರಡನೇದು ನಿಮ್ಮದು ಅಂದರೆ ಪ್ರೊಡ್ಯೂಸರ್ಸ್.
ನಿಮಗೆ ಬೆನ್ನೆಲುಬಾಗಿ ನಾವು ನಿಂತ್ಕೊಂಡಿರ್ತೀವಿ. ಆದರೆ ಇವೆರಡೇ ಇದ್ದರೆ ಸಾಕಾಗಲ್ಲ. ಇವೆರಡೇ ಇದ್ದರೆ ಉದ್ಯಮ ಆಗೋದಿಲ್ಲ. ಉದ್ದಿಮೆಯಾಗಿ ಬೆಳಿಬೇಕು ಅಂತ ಅಂದರೆ ಆ ಫಾರ್ವರ್ಡ್ ಲಿಂಕೇಜ್ ಅಂತ ಏನಿರುತ್ತಲ್ಲ ಅದು ಬೇಕು. ಇಂಡಸ್ಟ್ರೀಸ್ ಬೇಕು. ಇಂಡಸ್ಟ್ರೀಸ್ ಜೊತೆಗೆ ಅಂದರೆ ಈಗ ಆಲ್ರೆಡಿ ಆಗಿರ್ತಕ್ಕಂಥ ಇಂಡಸ್ಟ್ರೀಸ್ ಜೊತೆಗೆ ಒಂದು ವ್ಯಾವಹಾರಿಕ ಸಂಬಂಧವನ್ನು ನಾವು ಕಲ್ಪಿಸ್ಕೋಬೇಕು. ಆ ಒಂದು ಉದ್ದೇಶ ಬಹುಶಃ ಇವತ್ತಿನ ಕಾರ್ಯಾಗಾರದಲ್ಲಿ ಹೆಚ್ಚು ನಿಮಗೆ ಮಾಹಿತಿ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಅದು ಬರುತ್ತೆ ಅಂತ ಹೇಳಿ ನನಗೆ ಆಶೆ ಇದೆ. ಯಾಕೆಂತ ಅಂದರೆ ಏನೂ ಬೆಳಿಲ್ಲ ಅಂತಕ್ಕಂಥ ಪ್ರದೇಶಗಳಲ್ಲಿ, ತೀರಾ ಒಣ ಪ್ರದೇಶ, ಮಳೆನೇ ಇಲ್ಲ, ನೀರು ಇಲ್ಲ, ಜಮೀನು ಕೂಡ ಬಂಜರು ಭೂಮಿ, ಅಂಥ ಪ್ರದೇಶದಲ್ಲೂ ಕೂಡ ಬೆಳಿಬೋದಂಥ ಕೆಲವು ಔಷಧೀಯ ಸಸ್ಯಗಳಿದ್ದಾವೆ. ಅವುಗಳನ್ನು ಬೆಳೆದು ಅದರಿಂದ ಏನು ಔಷಧೀಯ ಗುಣಗಳನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಸಂಬಂಧಪಟ್ಟ ಕಂಪನಿಗಳಿಗೆ ಮತ್ತು ಇಂಡಸ್ಟ್ರೀಸ್ಗೆ ಕೊಡುವಂಥ ಕೆಲಸ ಅದನ್ನು ಮಾಡಬೇಕಾಗಿದೆ. ಆ ಒಂದು ಇಂಡಸ್ಟ್ರಿ ಮತ್ತು ಪ್ರೊಡ್ಯೂಸರ್ ಲಿಂಕೇಜ್ ಸ್ಟ್ರಾಂಗ್ ಆದಷ್ಟು ನಮ್ಮ ಕೃಷಿ ಒಂದು ಉದ್ಯಮದ ರೂಪವನ್ನು ತಗೊಳ್ಳುತ್ತೆ. ಇದಕ್ಕೆ ಏನು ಬೇಕು? ಮುಖ್ಯವಾಗಿ ಬೇಕಾಗಿರೋದು ಈ ತರಹದ ಕಾರ್ಯಾಗಾರ. ಇಲ್ಲಿ ಇವತ್ತು ಒಂದು ಮಟ್ಟದ ಚರ್ಚೆ ನಡೆಯುತ್ತೆ, ನಂತರದ ಚರ್ಚೆ ಆಗಬೇಕು ಅಂದರೆ ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 60ರಿಂದ 70 ಜನ ಇದ್ದೀರ ಇಲ್ಲಿ, ಅಥವಾ 100 ಜನನೇ ಇರ್ಬೋದು. 100 ಜನರಲ್ಲಿ ಒಂದು 10 ಜನ ಆದರೂ ಕೂಡ ನಾನು ಇದನ್ನು ಒಂದು ಎಂಟರ್ಪ್ರೈಸ್ ಆಗಿ ನಾನು ತಗೋತೀನಿ, ಮೆಡಿಸಿನಲ್ ಕ್ರಾಪ್ಸ್ ಅಥವಾ ಔಷಧೀಯ ಸಸ್ಯಗಳನ್ನು ಅಥವಾ ಕೃಷಿಯನ್ನು ನಾನು ಒಂದು ಉದ್ಯಮದ ರೂಪದಲ್ಲಿ ಮುಂದಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿ ಒಂದು ಭರವಸೆಯಿಂದ ಇವತ್ತು ಈ ಕಾರ್ಯಕ್ರಮದಿಂದ ಆಚೆ ಹೋಗಬೇಕಾಗುತ್ತೆ. ಆವಾಗ ನೋಡಿ ನಮಗೆ ಮುಂದಿನ ಹೆಜ್ಜೆ ನಾವು ಇವತ್ತಿಟ್ಟಂಗಾಗುತ್ತೆ. ಇವತ್ತಿನ ಹೆಜ್ಜೆ ಹೆಂಗೆ ಅಂತಂದರೆ ಇವತ್ತು ಒಂದು ತರಹದ ಸ್ಟಾರ್ಟಿಂಗ್ ಇದು. ಇವತ್ತು ಸ್ಟಾರ್ಟ್ ಆಗೋದು ಏನಾಗಬೇಕು ಅಂದರೆ ನೆಕ್ಸ್ಟ್ ಸ್ಟೆಪ್ಗೆ ಇವತ್ತು ಫೌಂಡೇಶನ್ ಆಗಬೇಕು. ನಮ್ಮ ಎಲ್ಲ ವಿಜ್ಞಾನಿಗಳಿದ್ದಾರೆ, ಇಲಾಖೆಯವರಿದ್ದಾರೆ, ಅದಕ್ಕೆ ಬೆಂಬಲ ಕೊಡುವಂಥ ಹಿರಿಯ ಅಧಿಕಾರಿಗಳಿದ್ದಾರೆ. ಇದನ್ನು ಉಪಯೋಗಿಸ್ಕೊಂಡು ನಮ್ಮ ಕೃಷಿ ವಿಜ್ಞಾನ ಕೇಂದ್ರವನ್ನ ಒಂದು ಮಾಧ್ಯಮವನ್ನಾಗಿ ಬಳಸ್ಕೊಂಡು, ಒಂದು ಪ್ಲಾಟ್ಫಾರ್ಮ್ ಆಗಿ ಬಳಸ್ಕೊಂಡು ನಿಮಗೆ ಮತ್ತೆ ಇಂಡಸ್ಟ್ರಿಗೆ ಲಿಂಕೇಜ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಇದರದ್ದು ಫಲ ಯಾರಿಗೆ ಸಿಗುತ್ತೆ? ಫಲ ನೇರವಾಗಿ ನಿಮಗೆ ಸಿಗಬೇಕು, ಮುಖ್ಯವಾಗಿ ಗ್ರಾಹಕರಿಗೂ ಸಿಗಬೇಕು. ನೀವು ಬೆಳೆದಿರ್ತಕ್ಕಂಥ ಪದಾರ್ಥಗಳು ಗ್ರಾಹಕರಿಗೆ ನೇರವಾಗಿ ತಲುಪುವಂಗಿರ್ಬೇಕು, ಆ ವ್ಯವಸ್ಥೆನೂ ಆಗಬೇಕು. ಇವತ್ತು ನಾನು ಬೆಳಿಗ್ಗೆ ನಿಮ್ಮ ಹೊರಗಡೆ ಏನು ಪ್ರದರ್ಶನ ಮಾಡಿದ ಕೆಲವು ಪದಾರ್ಥಗಳನ್ನು ನೋಡ್ತಾ ಇದ್ದೆ. ಅವು ನಿಮ್ಮ ಮಟ್ಟದಲ್ಲಿ ನೀವೇನೋ ತುಂಬ ಚೆನ್ನಾಗಿ ಹೇಳ್ತಾ ಇರ್ತೀರಾ, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. ಅಲ್ಲ, ನಿಮ್ಮ ಪ್ರಾಡಕ್ಟ್ಸು ಚೆನ್ನಾಗಿದೆ ಅಂತ ಹೇಳಿ ಗ್ರಾಹಕರು ಹೇಳ್ತಾರೆ. ಅವರಿಂದ ನಿಮಗೆ ಬೇಡಿಕೆಗಳು ಬರೋದಕ್ಕೆ ಸ್ಟಾರ್ಟ್ ಆಗಬೇಕು. ಆವಾಗ ನಿಮ್ಮ ಪ್ರಾಡಕ್ಟ್ಸ್ಗೆ ರಿಯಲ್ ಇಂಡಸ್ಟ್ರಿಯಲ್ ವ್ಯಾಲ್ಯೂ ಇದೆ ಅಂತ ಅರ್ಥ. ಇದು ತುಂಬ ಕಠಿಣವಾದ ಕೆಲಸ ಏನಲ್ಲ, ಯಾಕೆಂದರೆ ತುಂಬ ಜನ ಬಹಳ ಸುಲಭವಾಗಿ ಮಾಡ್ತಾರೆ. ಇದನ್ನ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ಮುಂದೆ ಬಂದರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಮುಖಾಂತರ ನಾವು ಎಲ್ಲ ತರಹದ ಬೆಂಬಲ ಮತ್ತು ಸಹಾಯ ನೀಡ್ತೇವೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದ ಬದಲು we will have to probably do it on a monthly basis. ಇದನ್ನ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಬೇಕು, ಯಾಕೆಂದ್ರೆ ಅಷ್ಟೊಂದು ಪೊಟೆನ್ಷಿಯಲ್ ಇದೆ, ತುಂಬಾನೇ ಸ್ಕೋಪ್ ಇದೆ. ನಮ್ಮಲ್ಲಿರ್ತಕ್ಕಂಥ ವೈವಿಧ್ಯಮಯತೆ ಏನಿದೆ ಬಹುಶಃ ಯಾವ ಕಂಟ್ರೀಸ್ನಲ್ಲೂ ಈಗ ಸಿಗೋದಿಲ್ಲ. ಇಲ್ಲಿರ್ತಕ್ಕಂಥ ಈ ಒಂದು ಅಡ್ವಾಂಟೇಜ್ ಏನಿದೆ, ಲಾಭವನ್ನ ನಾವು ಅದನ್ನ ಒಂದು ಬಹಳ ಲಾಭದಾಯಕ ಕ್ಷೇತ್ರ ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅಂತಂದ್ರೆ ಈ ಥರದ ಕಾರ್ಯಕ್ರಮಗಳು ಪ್ರತಿ ತಿಂಗಳಿಗೊಮ್ಮೆ ಆದ್ರೂ ನಡಿಬೇಕು. ಬರೀ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಎಲ್ಲ ತಾಲೂಕು ಮಟ್ಟದಲ್ಲೂ ಕೂಡ ನಾವು ಮಾಡಬೇಕಾಗುತ್ತೆ. ಅಲ್ಲಲ್ಲಿ ಈಗ ಎಲ್ಲರೂ ಇಲ್ಲಿಗೆ ಬರೋಕ್ಕಾಗಿಲ್ಲ, ಅಥವಾ ಇಲ್ಲಿ ಏನು ಮಾಧ್ಯಮದ ಮುಖಾಂತರ ನಾವೇನು ಪ್ರಚಾರ ಮಾಡ್ತೀವಿ ಅದನ್ನು ಕೂಡ ಎಲ್ಲರೂ ನೋಡೋದಿಲ್ಲ ಅಥವಾ ಕೇಳೋದಿಲ್ಲ. ಆದರೆ ಈ ಥರದ ಕಾರ್ಯಾಗಾರಗಳು, ಕಾರ್ಯಕ್ರಮಗಳು, ವಿಚಾರಣಾ ಸಂಕಿರಣಗಳು, ಮತ್ತೆ ಪ್ರೊಡ್ಯೂಸರ್ಸ್ ಇಂಡಸ್ಟ್ರಿ ಮೀಟ್, ಸಂಪರ್ಕ ಸಭೆಗಳು ತಾಲೂಕು ಮಟ್ಟದಲ್ಲಿ ನಡೆದ್ರೆ ಖಂಡಿತ ಇದನ್ನ ಒಂದು ಮೂವ್ಮೆಂಟ್ ಅಂದ್ರೆ ಚಳುವಳಿ ಥರ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾಗುತ್ತೆ. ನಾವು ಹಿಂದೆ ಮಾಡ್ತಾ ಇದ್ದದನ್ನ ಪುನರ್ ಸ್ಥಾಪಿಸ್ಬೇಕು ಅಂತ ಅಂದ್ರೆ ಬಹಳಷ್ಟು ಶ್ರಮ ಬೇಕಾಗುತ್ತೆ. ಈಗ ಅದಕ್ಕೆಲ್ಲ ಕೈ ಜೋಡಿಸಿದ್ದಾರೆ, ಅದೆಲ್ಲ ಒಂದು ದೊಡ್ಡ ಆಸೆಯಿಂದನೇ ಇವತ್ತು ಬಂದಿದ್ದಾರೆ. ಇದಕ್ಕೆ ಎಲ್ಲ ಇಲಾಖೆಗಳು ರೆಡಿ ಇದ್ದಾರೆ. ಈಗ ನೀವು ಒಂದು ಸ್ವಲ್ಪ ಧೈರ್ಯ ಮಾಡಬೇಕು. ಇದನ್ನ ಒಂದು ಭಾರಿ ಲಾಭದಾಯಕವಾದ ಒಂದು ಕ್ಷೇತ್ರ ಅಂತೇಳಿ ಮಾಡಬೇಕು.